ಇಲ್ಲಿ ನಮಗಿರುವುದು ಒಂದೇ ಭೂಮಿ, ನಮ್ಮ ಭೂಮಿಯನ್ನು ರಕ್ಷಿಸಿ ಎಂಬ ಧ್ಯೇಯ ವಾಕ್ಯ ವಾಕ್ಯದೊಂದಿಗೆ ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪರಿಸರ ಸಂರಕ್ಷಣೆಯ ಪ್ರಾಮುಖ್ಯತೆಯನ್ನು ತಿಳಿಸಲು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರಾಂಶುಪಾಲರಾದ ಪ್ರಣವ್ ಶೆಟ್ಟಿ ಅವರು ಪರಿಸರ ಸಂರಕ್ಷಣೆಯ ಬಗ್ಗೆ ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿದರು. ಪರಿಸರ ರಕ್ಷಣೆ ಹಾಗೂ ಅದರ ಸುಸ್ಥಿರತೆಯ ಬಗ್ಗೆಗೆ ಕಾರ್ಯತತ್ಪರರಾಗುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಪ್ರತಿಜ್ಞಾವಿಧಿ ಬೋಧಿಸುವ ಮೂಲಕ ಕಾರ್ಯಕ್ರಮ ಮೊದಲುಗೊಂಡಿತು. ಈ ಕಾರ್ಯಕ್ರಮ ನಡೆದಿದ್ದು ಜಿಎಂ ಗ್ಲೋಬಲ್ ಸ್ಕೂಲ್ ಆಫ್ ಬ್ರಹ್ಮಾವರ ಇಲ್ಲಿ. ಪರಿಸರವನ್ನು ಉಳಿಸುವಿಕೆ ಮತ್ತು ಸಂಪನ್ಮೂಲಗಳ ಸದ್ಬಳಕೆ ನಮ್ಮೆಲ್ಲರ ಜವಾಬ್ದಾರಿ ಎಂಬುದಾಗಿ ತಿಳಿಸಿದರು. ನಮ್ಮ ಇಂದಿನ ಉತ್ತಮ ನಡತೆಯೇ ಮುನ್ ನಮ್ಮನ್ನು ಕೊನೆಯವರೆಗೆ ಕಾಯುವುದು ಎಂಬ ಮಾತನ್ನು ಉಲ್ಲೇಖಿಸಿದರು.
Strive to protect, conserve the environment and Mother Nature through my actions and behavior.
Journey towards sustainability and harmonious relationship with the earth. So, let's celebrate World Environment Day not just today but every day. Let us be mindful of the impact of our actions.